ವಿಜಯಪುರದಲ್ಲಿ ಎಬಿವಿಪಿ ಬೃಹತ್ ಪ್ರತಿಭಟನೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅವೈಜ್ಞಾನಿಕ ಶೈಕ್ಷಣಿಕ ನೀತಿಗೆ ಖಂಡನೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಗರದ ಬಸವೇಶ್ವರ ವೃತ್ತದ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದರು. ಸಂದರ್ಭದಲ್ಲಿ ರಸ್ತೆ ತಡೆಗಟ್ಟಿದ ಕಾರಣ ಪೊಲೀಸ್ ಮತ್ತು ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಅದಾದ ನಂತರ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸುವಂತೆ ರಾಜ್ಯ ಕಾರ್ಯದರ್ಶಿಗಳಾದ ಸಚಿನ್ ಕೊಳಗೇರಿಯವರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ಕುಲಪತಿಗಳಾದ ಪ್ರೊಫೆಸರ್ ರವೀಂದ್ರನಾಥ್ ಕದಂ ಅವರಿಗೆ ಆಗ್ರಹಿಸಿದರು. ಅನೇಕ ವಿಶ್ವವಿದ್ಯಾಲಯಗಳು ಅತ್ಯಂತ ವ್ಯವಸ್ಥಿತವಾಗಿ ವಿದ್ಯಾರ್ಥಿಗಳನ್ನು ಶಿಕ್ಷಣವನ್ನು ನೀಡುವ ಕೆಲಸವನ್ನು ಮಾಡಿದೆ. ಆದರೆ ಇವತ್ತಿನ ವಿಶ್ವವಿದ್ಯಾಲಯಗಳಿಗೆ ಶಿಕ್ಷಣವು ಪ್ರಾಮುಖ್ಯತೆ ಆಗದೆ ಕೇವಲ ಆಡಳಿತ ಮಾಡುವ ಕೇಂದ್ರಗಳಾಗಿವೆ. ಸರ್ಕಾರಗಳು, ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಶಿಕ್ಷಣ ಕ್ಷೇತ್ರಕ್ಕೆ ಮಹತ್ವದ ಪ್ರಾಮುಖ್ಯತೆಯನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ಪ್ರಾಂತ ಸಹ ಸಂಘಟನಾ ಕಾರ್ಯದರ್ಶಿ ಗಂಗಾಧರ್ ಹಂಜಿಗೆ ಅವರು ಕೂಡ ಮಾತನಾಡಿದರು. ಮೌಲ್ಯಮಾಪನ ಕುಲಸಚಿವರು ಸಮಸ್ಯೆ ಬಗೆಹರಿಸುವ ಭರವಸೆಯನ್ನು ನೀಡಿ ಮನವಿ ಪತ್ರವನ್ನು ತೆಗೆದುಕೊಂಡರು. ಈ ಹೋರಾಟದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ವಿಜಯಪುರ ಜಿಲ್ಲಾ ಸಂಚಾಲಕರಾದ ಮಂಜುನಾಥ ಹಳ್ಳಿ, ಹರ್ಷ ನಾಯ್ಕ್, ರೇಖಾ ಮಾಳಿ, ಕವಿತಾ ಬಿರಾದರ್, ಸಿದ್ದು ಪತಾರ್, ಶಿವನಗೌಡ ಬಿರಾದರ್, ಮಲ್ಲಿಕಾರ್ಜುನ ವಾಡಿ, ಮಹಾದೇಶ್ ಕುಂಬಾರ್ ಹಾಗೂ ಶ್ರೀಕಾಂತ್ ರೆಡ್ಡಿ, ಪ್ರವೀಣ್ ಬಿರಾದರ್, ಅಭಿಷೇಕ್ ಬಿರಾದರ್, ಅಭಿಷೇಕ್ ಗೋಡದಿನ್ನಿ, ಸಂದೀಪ ಅರಳುಗುಂಡಕಿ, ಐಶ್ವರ್ಯ ಆಸಂಗಿ, ವಿನಾಯಕ್ ಪೂಜಾ ವೀರಶೆಟ್ಟಿ, ಶ್ರವಣ್ ಕುಮಾರ್, ಅಮಿತ್ ದರ್ಶನ್, ಪ್ರದೀಪ್, ವಿಜಯಲಕ್ಷ್ಮಿ, ಶಿಲ್ಪಾ ಪೂಜಾರಿ ಸೇರಿದಂತೆ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಾಲ್ ಸಾಬ್ ಸವಾರಗೋಳ್, MAHAYUDHA NEWS, Vijayapura.
ಅಲ್ಲ ನಿಮಗೂ ಗೊತ್ತಾಗ್ತದ, ಬಡ ಮಕ್ಕಳದ್ದು ಯಾರಿಗೂ ಗೊತ್ತಾಗಂಗಿಲ್ಲ. ಅವ್ವ ಅಪ್ಪ ದಿವಸಕ್ಕೆ 300 ರೂಪಾಯಿ, 300 ರೂಪಾಯಿ ದುಡಿದು ಬರ್ತಾರ. 300 ರೂಪಾಯಿ ಫೈನ್ ನಿಮಗೆ ಕಟ್ತೀವಿ. ಐದನೇ ಸೆಮ್ ಅಲ್ಲಿ ಇರ್ತೀವಿ, ಫಸ್ಟ್ ಸೆಮ್ ರಿಸಲ್ಟ್ ಬಿಡಲ್ಲ. ನಿಮ್ದು 1 ಲಕ್ಷ ರೂಪಾಯಿ. BEd 4ನೇ ಸೆಮ್ಮಲ್ಲಿ JSS ಕಾಲೇಜಿಂದ 46,360 ರೂಪಾಯಿ ಕಟ್ಟಿಸ್ಕೊಂಡ್ರು. ಯೂನಿವರ್ಸಿಟಿಗೆ ಅಮೌಂಟ್ ಕಟ್ಟಾಗದ. ಬ್ಯಾಂಕಿಗೆ ಹೋಗಿ ಕೇಳಿದ್ರೆ ಅಮೌಂಟ್ ನಮ್ಮ ಕಡೆ ಇಲ್ಲ, ಯೂನಿವರ್ಸಿಟಿಗೆ ಹೋಗ್ಯದಂತಾರೆ. ಯೂನಿವರ್ಸಿಟಿಗೆ ಬರ್ಬೇಕಾದ್ರೆ 2 ದಿನ ಬೇಕು. ಅಲ್ಲಿ ಹೋಗಿ ಲಾಜ್ ಹಿಡಿದು ಬದುಕಬೇಕಾದ್ರೆ 2 ದಿನ.